ಭಾರತದ ಸಂವಿಧಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? A Mahatma Gandhi, B Sardar Patel, C B R Ambedkar, D Jawaharlal Nehru. ಸರಿಯಾದ ಉತ್ತರ ಸಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಅಶೋಕನ ಶಾಸನವನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? A Kharosthi, B Brahmi, C Pali, D ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಿ ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ವಿಶ್ವಕ್ಕೆ ಇನ್ನೊಂದು ಪದವಾಗಿದೆ? A big crunch, B cosmos, C ಖಗೋಳಶಾಸ್ತ್ರ, D supernova. ಸರಿಯಾದ ಉತ್ತರ ಬಿ ಕಾಸ್ಮೋಸ್. ಗುಪ್ತ ಸಾಮ್ರಾಜ್ಯದ ನಿಜವಾದ ಸ್ಥಾಪಕರೆಂದು ಯಾರನ್ನು ಕರೆಯುತ್ತಾರೆ? ಎ ಎರಡನೇ ಚಂದ್ರಗುಪ್ತ, ಬಿ ಶ್ರೀಗುಪ್ತ, ಸಿ ಒಂದನೇ ಚಂದ್ರಗುಪ್ತ, ಡಿ ಸಮುದ್ರಗುಪ್ತ. ಸರಿಯಾದ ಉತ್ತರ ಸಿ ಒಂದನೇ ಚಂದ್ರಗುಪ್ತ. ಪ್ಲಾಸಿ ಕದನದ ಸಮಯದಲ್ಲಿ ಬಂಗಾಳದ ನವಾಬ ಯಾರು? A Mir Jafar, B Mir Qasim, C Akbar, D Siraj Uddaula. ಸರಿಯಾದ ಉತ್ತರ ಡಿ ಸಿರಾಜ್ ಉದ್ದೌಲ್. ಈ ಕೆಳಗಿನವರಲ್ಲಿ ಯಾರು ನ್ಯೂಟ್ರಾನ್ ಅನ್ನು ಕಂಡುಹಿಡಿದರು? A J Chadwick, B E Goldstein, C Niels Bohr, D Rutherford. ಸರಿಯಾದ ಉತ್ತರ ಎ ಜೆ ಚಾಡ್ವಿಕ್. ಭೂಮಿಯ ಹವಾಮಾನದಲ್ಲಿನ ಎಲ್ಲ ಬದಲಾವಣೆಗಳಿಗೆ ಕಾರಣವೇನು? ಎ ಎತ್ತರ, ಬಿ ಸೂರ್ಯ, ಸಿ ಒತ್ತಡ, ಡಿ ಚಂದ್ರ. ಸರಿಯಾದ ಉತ್ತರ ಬಿ ಸೂರ್ಯ. ಉದಯಗಿರಿಯ ಬಂಡೆ ಕೊರೆದ ಗುಹೆಗಳು ಯಾವ ರಾಜ್ಯದಲ್ಲಿವೆ? A Karnataka, B Madhya Pradesh, C Delhi, D Orissa.
ಸರಿಯಾದ ಉತ್ತರ ಬಿ ಮಧ್ಯಪ್ರದೇಶ್. ಸಾಂಚಿ ಸ್ತೂಪವನ್ನು ನಿರ್ಮಿಸಿದವರು ಯಾರು? A Ashoka, B Akbar, C Shivaji, D Chandragupta. ಸರಿಯಾದ ಉತ್ತರ ಎ ಅಶೋಕ. ಬುದ್ಧನು ತನ್ನ ಜೀವನದ ಕೊನೆಯ ಮಳೆಗಾಲವನ್ನು ಎಲ್ಲಿ ಕಳೆದನು? ಎ ಶ್ರಾವಸ್ತಿಯಲ್ಲಿ, ಬಿ ವೈಶಾಲಿಯಲ್ಲಿ, ಸಿ ಕುಶಿನಗರದಲ್ಲಿ, ಡಿ ಸಾರನಾಥದಲ್ಲಿ. ಸರಿಯಾದ ಉತ್ತರ ಬಿ ವೈಶಾಲಿಯಲ್ಲಿ. ಯಕ್ಷಗಾನ ಯಾವ ರಾಜ್ಯದ ಪ್ರಮುಖ ಜಾನಪದ ನೃತ್ಯವಾಗಿದೆ? A Karnataka, B Goa, C Tamil Nadu, D Gujarat. ಸರಿಯಾದ ಉತ್ತರ ಎ ಕರ್ನಾಟಕ. ದೆಹಲಿಯನ್ನು ಭಾರತದ ರಾಜಧಾನಿಯನ್ನಾಗಿ ಮಾಡಿದ ವರ್ಷ ಯಾವುದು? ಎ 1910, ಬಿ 1916, ಸಿ 1911, ಡಿ 1923. ಸರಿಯಾದ ಉತ್ತರ ಸಿ 1911. ಜವಾಹರ್ಲಾಲ್ ನೆಹರು ತಮ್ಮ ಜೀವಿತಾವಧಿಯಲ್ಲಿ ಎಷ್ಟು ವರ್ಷಗಳ ಕಾಲ ಜೈಲಿನಲ್ಲಿದ್ದರು? ಎ 5 ವರ್ಷ, ಬಿ 9 ವರ್ಷ, ಸಿ 3 ವರ್ಷ, ಡಿ 10 ವರ್ಷ. ಸರಿಯಾದ ಉತ್ತರ ಬಿ 9 ವರ್ಷ. ಭಾರತದ ಪ್ರಧಾನಮಂತ್ರಿಯಾಗಲು ಕನಿಷ್ಠ ವಯಸ್ಸಿನ ಮಿತಿ ಎಷ್ಟು? ಎ 30 ವರ್ಷ, ಬಿ 35 ವರ್ಷ, ಸಿ 25 ವರ್ಷ, ಡಿ 18 ವರ್ಷ. ಸರಿಯಾದ ಉತ್ತರ ಸಿ 25 ವರ್ಷ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಯಾವ ಸತ್ಯಾಗ್ರಹದ ನೇತೃತ್ವ ವಹಿಸಿದ್ದರು? A Bardoli, B Champaran, C Mahad Satyagraha, D Vaikom Satyagraha. ಸರಿಯಾದ ಉತ್ತರ ಸಿ ಮಹಾಡ್ ಸತ್ಯಾಗ್ರಹ. ಯಾವ ವರ್ಷದಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿ ಪ್ರಾರಂಭವಾಯಿತು? ಎ 1920, ಬಿ 1942, ಸಿ 1946, ಡಿ 1950.
ಸರಿಯಾದ ಉತ್ತರ ಬಿ 1942. ಈಸ್ಟ್ ಇಂಡಿಯಾ ಕಂಪನಿಯ ಸ್ಥಾಪನೆಯ ಸಮಯದಲ್ಲಿ ಭಾರತದ ಆಡಳಿತಗಾರ ಯಾರು? A Akbar, B Jahangir, C Shahjahan, D Aurangzeb. ಸರಿಯಾದ ಉತ್ತರ ಎ ಅಕ್ಬರ್. ನರೇಂದ್ರ ಮೋದಿ ಭಾರತೀಯ ಜನತಾ ಪಕ್ಷವನ್ನು ಯಾವಾಗ ಸೇರಿದರು? ಎ 1990, ಬಿ 1992, ಸಿ 1995, ಡಿ 1987. ಸರಿಯಾದ ಉತ್ತರ ಡಿ 1987. ಮಧುಬನಿ ಯಾವ ರಾಜ್ಯದ ಜಾನಪದ ಚಿತ್ರಕಲೆ ಶೈಲಿಯಾಗಿದೆ? A Hyderabad, B Bihar, C Telangana, D Gujarat. ಸರಿಯಾದ ಉತ್ತರ ಬಿ ಬಿಹಾರ್. ದ್ರೌಪದಿ ಮುರ್ಮು ಭಾರತದ ರಾಷ್ಟ್ರಪತಿಯಾಗಿ ಯಾವಾಗ ಪ್ರಮಾಣವಚನ ಸ್ವೀಕರಿಸಿದರು? ಜುಲೈ 24, 2021, ಬಿ ಜುಲೈ 24, 2022, ಸಿ ಜುಲೈ 25, 2022, ಡಿ ಜುಲೈ 25, 2021. ಸರಿಯಾದ ಉತ್ತರ ಸಿ ಜುಲೈ 25, 2022.